ನಾನು ಹೇಳಿರೋಂಥ ಟಿಪ್ಪುಗಳನ್ನು ಮತ್ತು ಟ್ರಿಕ್ಗಳನ್ನು ಉಪಯೋಗಿಸಿ ಕೆ ಎ ಎಸ್ನಲ್ಲಿ ಒಂದು ನಾಲ್ಕು ಐದು ಕ್ವಶನ್ ಆನ್ಸರ್ ಮಾಡ್ಬೋದು. ನಾಲ್ಕೈದು ಕ್ವಶನ್ ಅಂದರೆ ಎಂಟರಿಂದ ಹತ್ತು ಮಾರ್ಕ್ಸು. ಅದೇ ಹತ್ತು ಮಾರ್ಕ್ಸು ನಿಮ್ಮ ಪಾಸು ಫೇಲ್ನ ಡಿಸಿಷನ್ ಕೊಡುವಂಥ ಮಾರ್ಕ್ಸ್ ಆಗಿರ್ಬೋದು. ವಿದ್ಯಾರ್ಥಿಗಳೇ, ಹಾಯ್, ಹಲೋ, ನಮಸ್ಕಾರ. ಕನೆಕ್ಟ್ ಲರ್ನರ್ ಆ್ಯಪ್ಗೆ ಸ್ವಾಗತ. ನಾನು sachin gopanaal. ಸರಿ, ಇವತ್ತು ಈ ವಿಡಿಯೋ ರೆಕಾರ್ಡ್ ಆಗ್ತಿರೋದು ದಿನಾಂಕ ಇಪ್ಪತ್ತೇಳನೇ ತಾರೀಕು ಮುಂಜಾನೆ. ಇನ್ನು ಎರಡು ದಿನದಲ್ಲಿ ನಿಮ್ಮ ಕೆ ಎ ಎಸ್ ಪರೀಕ್ಷೆ ಇದೆ. ನೀವು ಈ ವಿಡಿಯೋ ನೋಡೋ ಅಷ್ಟೊತ್ತಿಗೆ ಇಪ್ಪತ್ತೆಂಟನೇ ತಾರೀಕು ಆಗಿರ್ಬೋದು. ನೀವು ಎಷ್ಟೇ ಓದಿರಿ, ಎಷ್ಟೇ ಓದಿಲ್ಲದೆ ಇರ್ರಿ, ನೀವು ಅಲ್ಲಿ ಧೈರ್ಯದಿಂದ ಎಕ್ಸಾಮ್ನ ಅಟೆಂಡ್ ಮಾಡಿಲ್ಲ ಅಂದರೆ ಬರೋ ಪ್ರಶ್ನೆಗಳಿಗೂ ಕೂಡ ಉತ್ತರ ಹೊಳೆಯೋದಿಲ್ಲ. ಅಲ್ಲಿ ನೀವು ಧೈರ್ಯದಿಂದ ಆನ್ಸರ್ ಮಾಡಿದ್ರೆ ಗೊತ್ತಿಲ್ಲದೆ ಇರೋ ಪ್ರಶ್ನೆ ಕೂಡ ಯಾವುದೋ ಹಳೆ ನೆನಪಿನಿಂದನೋ ಯಾವುದೋ ಕಾಮನ್ ಸೆನ್ಸಿಂದನೋ ಉತ್ತರ ಹೊಳೆದು ಬಿಡುತ್ತೆ. ಅದು ಅದ್ರ ಬಗ್ಗೆನೇ ನಾನು ಇವತ್ತು ನಿಮ್ಗೆ ಹೇಳ್ತಾ ಇರೋದು. mental ability ವಿಷಯವಾಗಿ last minute tips, last minute tricks ಕೊಡಕ್ಕೆ ಬಂದಿದ್ದೀನಿ ನಾನು ಇವತ್ತು. ನೀವು ಎಷ್ಟೇ ಚೆನ್ನಾಗಿ ಓದಿರಿ, ಎಷ್ಟೇ ಚೆನ್ನಾಗಿ ಓದಿಲ್ಲದೆ ಇರ್ರಿ, ಈ ಟಿಪ್ಪುಗಳು ಮತ್ತು ಟ್ರಿಕ್ಗಳು ನಿಮಗೆ ಎಕ್ಸಾಮ್ನಲ್ಲಿ ಹೆಲ್ಪ್ ಮಾಡೇ ಮಾಡುತ್ತೆ, ನನ್ನ ಗ್ಯಾರಂಟಿ ಇದಕ್ಕೆ. ಸರಿ, ಬಟ್ ನಾನು ಹೇಳೋಂಥ ಟಿಪ್ಸ್ ಆಗಲಿ ಟ್ರಿಕ್ಸ್ ಆಗಲಿ ನಿಮಗೆ ವರ್ಕ್ ಆಗೋದಕ್ಕೆ ನೀವು ಒಂದು ಕೆಲಸ ಮಾಡಬೇಕು. ಏನಂದ್ರೆ ಧೈರ್ಯದಿಂದ ಎಕ್ಸಾಮ್ ಬರಿಬೇಕು. ಸ್ವಾಮಿ ವಿವೇಕಾನಂದ ಧೈರ್ಯದ ಬಗ್ಗೆ ಒಂದು ಮಾತು ಹೇಳ್ತಾರೆ ನೋಡಿ, ಧೈರ್ಯವಂತರಿಂದ ಮಾತ್ರ ಮಹತ್ ಕಾರ್ಯಗಳು ಸಾಧ್ಯ, ಧೈರ್ಯವಿಲ್ಲದವರಿಂದ ಅಲ್ಲ ಅಂತ. ನಾವಿದನ್ನ ನಮ್ಮ ಎಕ್ಸಾಮಿಗೆ ಅಪ್ಲೈ ಮಾಡಿದ್ರೆ ಏನಾಗುತ್ತೆ, ನೀವು ಧೈರ್ಯವಂತರಾಗಿ ಎಕ್ಸಾಮ್ ಬರೆದ್ರೆ ಎಕ್ಸಾಮ್ ಪಾಸ್ ಆಗುತ್ತೆ. ನೀವು ಏನ ಏನೇನು ಓದ್ದೇನೆ ಎಕ್ಸಾಮ್ ಧೈರ್ಯವಾಗಿ ಬರೆದ್ರೆ ಪಾಸ್ ಆಗುತ್ತಾ ಅಂತಂದ್ರೆ ಇಲ್ಲ, ಪಾಸ್ ಆಗ್ಲಿಕ್ಕಿಲ್ಲ. ಆದ್ರೆ ನೀವು ಚೆನ್ನಾಗಿ ಓದಿ ಕೂಡ ಧೈರ್ಯ ಇಲ್ಲದೆ ಬರೆದ್ರೆ ಅವಾಗ್ಲೂ ಪಾಸ್ ಆಗೋದಿಲ್ಲ. ನೀವು ಎಷ್ಟೇ ಓದಿರಿ, ನೀವು ವೀಕ್ನೆಸ್ ಇಂದ, <clears throat> fear, ಭಯದಿಂದ ಹೋಗಿ ಬರೆದ್ರೆ, ನಾನು ಆಗ್ಲೇ ಹೇಳ್ದಂಗೆನೆ ಗೊತ್ತಿರೋ ಪ್ರಶ್ನೆಗಳಿಗೂ ಕೂಡ ಉತ್ತರ ತಪ್ಪಾಗಿ ಹಾಕ್ಬಿಡ್ತೀರಿ ನೀವು, ಹಂಗೆ ಆಗೋದು. ಆದ್ರಿಂದ ನೀವು ಎಷ್ಟೇ ಓದಿರಿ, ಎಷ್ಟೇ ಓದಿಲ್ದೇ ಇರ್ರಿ, ಧೈರ್ಯವಾಗಿ ನಾಡ್ದು ಎಕ್ಸಾಮ್ ಬರ್ದು ಬನ್ನಿ. ಆಯ್ತು, ಇವಾಗ ನನ್ನ ಟಿಪ್ಪುಗಳು ಮತ್ತೆ ಟ್ರಿಕ್ಗಳನ್ನ ಹೇಳ್ತೀನಿ. ನಾ ಹೇಳ್ದಂಗೆ ಮೂರು ಟಿಪ್ಸ್ ಹೇಳ್ತೀನಿ, ಮೂರು ಟ್ರಿಕ್ಸ್ ಹೇಳ್ತೀನಿ. ಮೊದಲನೇ ಟಿಪ್ ನೋಡೋಣ, mental ability ವಿಷಯವಾಗಿ. ಏನು, ಇವಾಗ ಆಗ್ಲೇ ನೀವು ಅಭ್ಯಾಸ ಮಾಡಿರೋ ವಿಷಯಗಳನ್ನ ರಿವೈಸ್ ಮಾಡಿ, ಹೊಸ ವಿಷಯಗಳನ್ನ ಕಲಿಯಕ್ಕೆ ಹೋಗ್ಬೇಡಿ. ಇವಾಗ ಏನಾಗಿರುತ್ತೆ, ನೀವು ಒಂದ್ ಎರಡು ಮೂರು ಟಾಪಿಕ್ಕು ಬಿಟ್ಟಿರ್ತೀರಿ, ಒಂದು ಹತ್ತು ಟಾಪಿಕ್ ಓದಿರ್ತೀರಿ, ಒಂದ್ ಎರಡು ಮೂರು ಟಾಪಿಕ್ ಬಿಟ್ಟಿರ್ತೀರಿ. ಫ್ರೆಂಡ್ ಯಾರೋ ಫೋನ್ ಮಾಡಿ ಈ ಟಾಪಿಕ್ ಓದೋ, ಇದು ಇಂಪಾರ್ಟೆಂಟು, ಮೊನ್ನೆ ಎಕ್ಸಾಮ್ನಲ್ಲಿ ಬಂದಿತ್ತು, ಮತ್ತೆ ಕೇಳ್ತಾರೆ ಅಂತಂತಾರೆ. ನಿಮ್ಗೆ ಓದ್ಬೇಕನ್ಸುತ್ತೆ, ಹಂಗೆ ಮಾಡಬೇಡಿ. ನೀವು ಮುಂಚೆ ಏನು ಓದಿದಿರಲ್ಲ ಆ ಟಾಪಿಕ್ಸ್ನೇ ರಿವೈಸ್ ಮಾಡಿ, ಹೊಸ ಟಾಪಿಕ್ ಕಲಿಯಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ mental ability ಎಂಥ ಸಬ್ಜೆಕ್ಟ್ ಅಪ್ಪ ಅಂದ್ರೆ, ಇಲ್ಲಿ ನೀವು ಓದಿ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಅಭ್ಯಾಸ ಮಾಡಿ ಆಮೇಲೆ ನೀವು ಸಾಲ್ವ್ ಮಾಡೋಂಥ ಟಾಪಿಕ್ ಇದು. ಸೊ ಇದ್ರ ಬದಲಾಗಿ ನೀವು ಆಲ್ರೆಡಿ ಮುಂಚೆನೇ ಏನು ಓದಿರಲ್ಲ, ಒಂದು ವರ್ಷ ಹಿಂದೆ ಓದಿದ್ರು ಪರವಾಗಿಲ್ಲ, ಇವಾಗ ರಿವೈಸ್ ಮಾಡ್ಬೇಕನ್ಸುತ್ತೆ ರಿವೈಸ್ ಮಾಡಿ. ಹೊಸ ಟಾಪಿಕ್, ಗೊತ್ತಿಲ್ಲದೆ ಇರೋ ಟಾಪಿಕ್ನ ಕೈಗೆ ಹಚ್ಕೊಳಕ್ ಹೋಗ್ಬೇಡ್ರಿ. ಅದ್ರ ಬದಲಾಗಿ ನಿಮ್ಗೆ ಹೊಸದು ಓದ್ಬೇಕನ್ಸಿದ್ರೆ ಬಜೆಟು, ಎಕನಾಮಿಕ್ ಸರ್ವೆನೋ, ಕರೆಂಟ್ ಅಫೇರ್ಸು ಆ ಥರದನ್ನು ಓದಿ. mental ability ಮಾತ್ರ ಹೊಸ ಟಾಪಿಕ್ ತಗೊಳಕ್ ಹೋಗ್ಬೇಡಿ. ನೀವು ಆಲ್ರೆಡಿ ಏನು ಓದಿದ್ದೀರಾ ಅದನ್ನೇ ರಿವೈಸ್ ಮಾಡಿ ಸಾಕು. ಇದು ನನ್ನ ಮೊದಲನೇ ಟಿಪ್ಪು. ಎರಡನೇದೇನು, ಪರೀಕ್ಷೆಯಲ್ಲಿ ನಮ್ಮ mental ability ಪ್ರಶ್ನೆಗಳನ್ನ ಯಾವಾಗಲೂ ಕೊನೆಗೆ ಇಟ್ಕೊಳ್ಳಿ. ನಾನೇ mental ability ಟೀಚರ್ ಆಗಿ ಕೂಡ ನಾನೇ ಹೇಳ್ತಾ ಇದ್ದೀನಿ, ನನ್ನ ಸಬ್ಜೆಕ್ಟ್ನ ಕೊನೆಗೆ ಆನ್ಸರ್ ಮಾಡಿ ಅಂತ. ಯಾಕೆ ಹೇಳ್ರಿ, ಇದು ಪೇಪರ್ ಟೂದಲ್ಲಿ ಬರುತ್ತೆ ನನ್ನ mental ability ಟಾಪಿಕ್. ಎಷ್ಟು ಬರುತ್ತೆ? ಮೂವತ್ತು ಕ್ವಶನ್ಸ್ ಬರುತ್ತೆ ನಿಮಗೆ. ಉಳುಕಿದ ಕ್ವಶನ್ಸ್ ಇತ್ತಲ್ಲ, ಅದನ್ನು ಫಸ್ಟ್ ಆನ್ಸರ್ ಮಾಡಿ. ಯಾಕೆ ಉಳುಕಿದ ಕ್ವಶನ್ಗಳು ಆನ್ಸರ್ ಮಾಡೋಕ್ಕೆ ನಿಮಗೆ ಮೂವತ್ತರಿಂದ ನಲವತ್ತು ಸೆಕೆಂಡ್ ಸಾಕಾಗುತ್ತೆ. mental ability ಕ್ವಶನ್ ಆನ್ಸರ್ ಮಾಡೋಕ್ಕೆ ಅರವತ್ತರಿಂದ ತೊಂಬತ್ತು ಸೆಕೆಂಡ್ವರೆಗೂ ಬೇಕಾಗುತ್ತೆ ನಿಮಗೆ. ಸೊ ಕಮ್ಮಿ ಟೈಮ್ ತಗೊಳ್ಳೋದು ಫಸ್ಟ್ ಆನ್ಸರ್ ಮಾಡ್ಬಿಡಿ. ಇನ್ನೊಂದೇನಾಗುತ್ತೆ, mental ability ಇದೇನಾಗುತ್ತೆ, ಕೆಲವು ಸರಿ ಉತ್ತರ ಹೊಳೆಯುತ್ತೇನೋ ಹೊಳೆಯುತ್ತೇನೋ ಟ್ರೈ ಮಾಡಿದ್ರೆ ಬರುತ್ತೇನೋ ಅಂತ ಅನಿಸ್ತಾ ಇರುತ್ತೆ, ಅದಾಗೋದಿಲ್ಲ. ಕೆಲವು ಸರ್ತಿ ಎಕ್ಸಾಮ್ನಲ್ಲಿ ಐದು ನಿಮಿಷದವರೆಗೂ ಒಂದೇ ಪ್ರಾಬ್ಲಮ್ ಮೇಲೆ ಸ್ಪೆಂಡ್ ಮಾಡಿಬಿಟ್ಟಿರ್ತೀರಿ, ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ಏನು ಮಾಡಿ, ಯಾವಾಗಲೂ ಕೂಡ ಯಾವುದೇ ಪರೀಕ್ಷೆ ಆಗಲಿ, ಕೆ ಎಸ್ ಆಗಲಿ ಇನ್ನೊಂದಾಗಲಿ, mental ability ಪ್ರಶ್ನೆಗಳು ಯಾವಾಗಲೂ ಕೊನೆಗೆ ಇಟ್ಕೋಬೇಕು. ಉಳುಕಿದ್ದ ಸ್ಟ್ಯಾಟಿಕ್ಕು, ಕರೆಂಟ್ ಅಫೇರ್ಸ್ ಏನಿದೆ ಅದನ್ನೆಲ್ಲ ಆನ್ಸರ್ ಮಾಡಿ. ಎಲ್ಲಿ ನಿಮಗೆ ಮ್ಯಾಥಮೆಟಿಕಲ್ ಸ್ಕಿಲ್ಸು, ಅನಾಲಿಟಿಕಲ್ ಸ್ಕಿಲ್ಸು ಜಾಸ್ತಿ ಬೇಕಿಲ್ಲ, ಅದೆಲ್ಲ ಫಸ್ಟ್ ಆನ್ಸರ್ ಮಾಡಿ. mental ability ಪ್ರಶ್ನೆ ಮಾತ್ರ ಯಾವಾಗಲೂ ಕೊನೆಗೆ ಇಟ್ಕೊಳ್ಳಿ. ಇದ್ರ ಉತ್ತರ ಬರಲಿಲ್ಲ ಅಂತಂದ್ರೆ ಇಲ್ಲಿ ಫ್ರಸ್ಟ್ರೇಟ್ ಆಗ್ಬಿಟ್ಟು ಬೇರೆ ಸಬ್ಜೆಕ್ಟನ್ನು ಓದಿರೋದನ್ನು ಹಾಳು ಮಾಡ್ಕೋಬಿಡಿ. ಸೊ ಇದನ್ನ ಯಾವಾಗಲೂ ಕೊನೆಗೆ ಇಟ್ಕೊಳ್ಳಿ. ಈ ಕೆ ಎಸ್ ಪರೀಕ್ಷೆ ವಿಷಯವಾಗಿ ಹೇಳಬೇಕಂದ್ರೆ ನನ್ನ ಅಭಿಪ್ರಾಯ last thirty to forty minutes ಇದಕ್ಕೆ ಇಟ್ಕೊಳ್ಳಿ. ಲಾಸ್ಟು ಮೂವತ್ತರಿಂದ ನಲವತ್ತು ನಿಮಿಷ ಇಟ್ಕೊಳ್ಳಿ, ಉಳ್ಕಿದ್ದನ್ನ ಆನ್ಸರ್ ಮಾಡಿ ಆಮೇಲೆ ಇದಕ್ಕೆ ಬರ್ರಿ. ಇದಕ್ಕೆ ಬಂದಾಗಲೂ ಕೂಡ ಫಸ್ಟ್ ಸುಲಭ ಅನ್ಸಿದ್ದನ್ನು ಸಾಲ್ವ್ ಮಾಡಿ, ಕಷ್ಟ ಅನ್ಸಿದ್ದಕ್ಕೆ ಆಮೇಲೆ ಬರ್ರಿ. ನೀವು ಫಸ್ಟಿಗೆ ಕಷ್ಟ ಸಿಕ್ತು ಅದನ್ನ ಮಾಡ್ಕೊಂಡು ಕೂತ್ಕೊಂಡ ಅಲ್ಲೇ ಹತ್ತು ನಿಮಿಷ ಹದಿನೈದು ನಿಮಿಷ ಹೋಯ್ತು ಹಂಗೆ ಮಾಡ್ಕೋಬೇಡಿ. ಸುಲಭ ಅನ್ಸಿದ್ದೆಲ್ಲ ಸಾಲ್ವ್ ಮಾಡಬೇಡಿ, ಕಷ್ಟ ಅನ್ಸಿದ್ದು ಫಸ್ಟ್ ಮಾರ್ಕ್ ಮಾಡ್ಕೊಡ್ರಿ ಮತ್ತು ವಾಪಸ್ ಅದಕ್ಕೆ ಅಟೆಂಡ್ ಮಾಡಕ್ಕೆ ಬನ್ನಿ. ಓಕೆ, ಎರಡು ಟಿಪ್ ಆಯಿತು. ಮೂರನೇ ಟಿಪ್ ಏನು, ನಮ್ದು mental ability ಎಂಥ ಸಬ್ಜೆಕ್ಟ್ ಅಪ್ಪ ಅಂತಂದ್ರೆ ಪ್ರಶ್ನೆಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು, ಅಲ್ಲಿ ಅರ್ಧ ಉತ್ತರ ಅಲ್ಲೇ ಸಿಗುತ್ತೆ. ಇದು ಸ್ವಲ್ಪ ಮೈಂಡ್ ಅಪ್ಲೈ ಮಾಡುವಂಥ ಸಬ್ಜೆಕ್ಟ್ ಅಲ್ವಾ. ಸೊ ಏನಾಗುತ್ತೆ, ಅಲ್ಲಿ ಪ್ರಶ್ನೆ ಏನು ಕೊಟ್ಟಿದಾರಲ್ಲ ಅದನ್ನೇ ಫಸ್ಟು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಣ. ನಾವು ನಾವೇನು ಮಾಡ್ತೀವಿ, ಭಯದಿಂದನೋ ಅಥವಾ ಅರ್ಜೆನ್ಸಿಯಿಂದನೋ ಕ್ವಶನ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ನಮ್ಗೆ ಅದನ್ನು ಸಾಲ್ವ್ ಮಾಡೋದು ಹೆಂಗೆ ಅಂತ ಹೊಳೆಯೋದಿಲ್ಲ, ಅಥವಾ ಸಾಲ್ವ್ ಮಾಡಿದ್ರು ಕೂಡ ನಾಲ್ಕು ಆಪ್ಷನ್ ಸಿಗೋದಿಲ್ಲ. ನನಗೆ ಬೇರೆ ಉತ್ತರ ಬರುತ್ತೆ, ನಾಲ್ಕು ಆಪ್ಷನ್ ಬೇರೆನೇ ಇರ್ತದೆ, ಹಂಗಾಗ್ಬಿಡುತ್ತೆ. ಅದಕ್ಕೇನು ಮಾಡಬೇಕು, ಫಸ್ಟು mental ability ಪ್ರಶ್ನೆಗಳನ್ನ ತಾಳ್ಮೆಯಿಂದ ಓದಿ. ಒಂದು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡು ತಗೊಳ್ಳಿ, ಪರವಾಗಿಲ್ಲ, ತಾಳ್ಮೆಯಿಂದ ಓದಿ. ಅವ್ರು ಕರೆಕ್ಟಾಗಿ ಏನು ಕಾಳ್ತಾ ಕೇಳ್ತಾ ಇದ್ದಾರೆ ಅದನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕದಾಗಿ ಉತ್ತರ ಕೊಡಿ ಸಾಕು. ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನನ್ನ ಭರವಸೆ ಹೇಳ್ತೀನಿ ನಿಮಗೆ, ಅರ್ಧಕ್ಕರ್ಧ ಉತ್ತರ ಅಲ್ಲಿ ಸಿಕ್ಕಿರುತ್ತೆ. ಯಾಕೆ ಅವ್ರು ಏನು ಕ್ವಶನ್ ಕೊಟ್ಟಿರ್ತಾರಲ್ಲ ಅದನ್ನ ಓದಿದಾಗ ಏನು ಅನ್ಸುತ್ತೆ, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಾನು ಯಾವ ರೀತಿಲಿ ಯೋಚನೆ ಮಾಡಲಿ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಗೊತ್ತಾಗುತ್ತೆ ನಿಮಗೆ. ಅವಾಗ ನಿಮಗೆ ಆನ್ಸರ್ ಸಿಗುತ್ತೆ. ಇದು ಮೂರು ಪ್ರಾಕ್ಟಿಕಲ್ ಟಿಪ್ಗಳಾಯಿತು. ನಾನೇನು ನಿಮಗೆ ಗಾಳಿಲಿ ಗುಂಡೊಡೆದ ರೀತಿಯಲ್ಲಿ ಟಿಪ್ಗಳು ಕೊಡ್ತಾ ಇಲ್ಲ, ಪ್ರಾಕ್ಟಿಕಲ್ ಟಿಪ್ ಕೊಟ್ಟಿದ್ದೀನಿ. ಇದಾದ ನಂತರ ಇನ್ನು ಮೂರು ಟ್ರಿಕ್ಗಳನ್ನು ಕೊಡ್ತೀನಿ. ಇದು very specific to mental ability, ಅವು ಕೂಡ ಬಹಳ ಪ್ರಾಕ್ಟಿಕಲ್ ಟ್ರಿಕ್ಗಳು. ಮೊದಲನೇ ಟ್ರಿಕ್ ನೋಡಿ, ಕೆಲವು ಪ್ರಶ್ನೆಗಳು mental ability ಕೆಲವು ಪ್ರಶ್ನೆಗಳನ್ನ ಬರೀ ಕಾಮನ್ ಸೆನ್ಸ್ ಇಂದ ಉತ್ತರ ಕೊಡ್ಬೋದು ನೀವು. ಬರೀ ಕಾಮನ್ ಸೆನ್ಸ್ ಇಂದ ನಿಮಗೆ ಕಾನ್ಸೆಪ್ಟ್ ಗೊತ್ತಿಲ್ಲದೆ ಇದ್ರೂ ಉತ್ತರ ಕೊಡ್ಬೋದು ಅಂತ ಪ್ರಶ್ನೆ ಇರ್ತತೆ. ಕೆ ಪಿ ಎಸ್ ಸಿ ಕೇಳೋ ಎಲ್ಲಾ ಪ್ರಶ್ನೆಯಲ್ಲೂ ಎಲ್ಲಾ ಎಕ್ಸಾಮ್ನಲ್ಲೂ ಈ ತರ ಪ್ರಶ್ನೆ ಇದ್ದೇ ಇರುತ್ತೆ. ನಿಮ್ಗೆ ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ ನಾನು. ಇದೇನು ಇದು ಬಹಳ ಜನರಲ್ ಸ್ಟೇಟ್ಮೆಂಟ್ ಅಂತ ಅನಿಸ್ಬೋದು, ನಿಮ್ಗೊಂದು ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ ನಾನು. ಕೆ ಪಿ ಎಸ್ ಸಿ ಅವರು ಯಾವ ಥರ ಪ್ರಶ್ನೆಗಳು ಕೇಳ್ತಾರೆ, ಆಯ್ಕೆಗಳು ಹೆಂಗಿರ್ತವೆ ಅಂತ. ಈ ಪ್ರಶ್ನೆ ನೋಡಿ ಬೇಕಾದ್ರೆ, ಇದು ವಿಲೇಜ್ ಅಕೌಂಟೆಂಟ್ ಜಸ್ಟ್ ಎರಡು ತಿಂಗಳು ಮೂರು ತಿಂಗಳು ಕೆಳಗೆ ನಡೆದಿದೆ ಎಕ್ಸಾಮ್ನಲ್ಲಿ ಕೇಳಿದ ಪ್ರಶ್ನೆ. ಏನಿದು? ಒಬ್ಬ ವ್ಯಕ್ತಿಯು ತನ್ನ ಸಂಬಳದ ಒಂದನೇ ಏಳು ಭಾಗವನ್ನು ಆಹಾರಕ್ಕೆ ಖರ್ಚು ಮಾಡುತ್ತಾನೆ, ಉಳಿದ ಸಂಬಳದ ಒಂದನೇ ಎರಡು ಭಾಗವನ್ನು ಬಟ್ಟೆ ಖರೀದಿಗೆ ಬಳಸುತ್ತಾನೆ ಮತ್ತು ಉಳಿದ ಸಂಬಳದ ಒಂದನೇ ಮೂರು ಭಾಗವನ್ನು ಮನರಂಜನೆಗೆ ಬಳಸುತ್ತಾನೆ. ಆದರೂ ಕೂಡ ಅವನಲ್ಲಿ ಆರುನೂರು ರೂಪಾಯಿ ಉಳಿಯುತ್ತದೆ. ಹಾಗಾದರೆ ಮನರಂಜನೆಗೆ ಅವನು ಎಷ್ಟು ಖರ್ಚು ಮಾಡಿದ್ದಾನೆ? ಇದು ಹೆಂಗೆ ಉತ್ತರ ಕೊಡ್ಬೇಕು ಹೇಳ್ರಿ? ನೀವು ಸ್ಟಾರ್ಟಿಂಗಿಂದ ಬರಬೇಕು. ಅವನು ಅವನ ಸಂಬಳ ಎಷ್ಟು ಹೋಯ್ತು ಅಂತ ಅನ್ಕೊಂಡು ಅದ್ರಲ್ಲಿ ಒಂದು ಬೈ ಏಳು ಭಾಗ ಹೋಯ್ತು, ಹೋದ್ರೆ ಇನ್ನು ಆರು ಬೈ ಏಳು ಉಳಿತು, ಅದ್ರಾಗ ಅರ್ಧ ಹೋಯ್ತು, ಮತ್ತು ಅದ್ರಾಗ ಅರ್ಧ ಉಳಿತು, ಅದ್ರಾಗ ಒಂದು ಬೈ ಮೂರು ಹೋಯ್ತು, ಇನ್ನು ಎರಡು ಬೈ ಮೂರು ಉಳಿತು. ಈ ಥರ ನಿಮ್ಗೆ ಮಾಡೋಕ್ಕೆ, ಇನ್ನು ಸಾಲ್ವ್ ಮಾಡೋಕ್ಕೆ ನಿಮ್ಗೆ ಒಂದು ನಿಮಿಷದ ಮೇಲೆ ಹೋಗುತ್ತೆ. ಆದರೆ ನಿಮಗೆ ಅದು ಸಾಲ್ವ್ ಮಾಡೋದು ಮೆಥಡ್ ಗೊತ್ತಿಲ್ಲ ಅನ್ಕೊಳ್ಳೋಣ. ಜಸ್ಟ್ ಕಾಮನ್ ಸೆನ್ಸಿಂದ ಇದನ್ನು ಓದಿ ಅರ್ಥ ಮಾಡ್ಕೊಳ್ರಿ. ನಾನು ಹೇಳಿದ್ನಲ್ಲ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಟ್ರೆ, ಅವ್ರು ಏನೇನು ಕೊಟ್ಟಿದ್ದಾರೆ ಅರ್ಥ ಮಾಡ್ಕೊಂಬಿಟ್ರೆ ಅರ್ಧ ಸಾಲ್ವ್ ಆದಂಗೆ ಅಂತ. ಇಲ್ಲಿ ಒಂದು ಗಮನಿಸಿ ಹೇಳ್ತೀನಿ ನಿಮಗೆ. ಸರಿ, ಇದು ಎಕ್ಸಾಮ್ನಲ್ಲಿ ಹೆಂಗೆ ಹೊಳಿಯುತ್ತಪ್ಪ ಅಂತಂದ್ರೆ, ಆಗ್ಲೇ ಹೇಳ್ದಂಗೆ ಧೈರ್ಯದಿಂದ ಎಕ್ಸಾಮ್ ಫೇಸ್ ಮಾಡಿ. ಎಂಥ ಧೈರ್ಯದಿಂದ? ಇದನ್ನ ಹೆಂಗೋ ನಾನು ಸಾಲ್ವ್ ಮಾಡಿ ಗೆದ್ದು ಬರ್ತೀನಪ್ಪ ಅನ್ನೋ ಧೈರ್ಯ ಇರ್ಬೇಕು ನಿಮಗೆ. ಅವಾಗ ಇದು ಸಾಲ್ವ್ ಆಗುತ್ತೆ. ನಮ್ಮ kpsc ಅವರು ಕಷ್ಟದ ಕ್ವಶನ್ ಕೊಟ್ಟಾಗ ಏನು ಇದನ್ನ ಸಿಂಪಲ್ ಕೊಟ್ಟಿರ್ತಾರೆ ಆಪ್ಷನ್ಸ್ ಅನ್ನ. ಆಪ್ಷನ್ ಸಿಂಪಲ್ ಇದ್ದಾಗ ಕ್ವಶನ್ ಸ್ವಲ್ಪ ಕಷ್ಟ ಮಾಡಿರ್ತಾರೆ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, K P S C mental ability ಪ್ರಶ್ನೆಗಳು ಯಾವಾಗ ಯಾವುದೇ ಎಕ್ಸಾಮ್ ಆಗಲಿ, ಕೆ ಎಸ್ ಆಗಿರಲಿ, ಪಿ ಡಿ ಒ ಆಗಲಿ, ಪಿ ಎಸ್ ಐ ಆಗಲಿ, ಏನೇ ಆಗಲಿ, ಹೆಂಗಿರುತ್ತೆ ಅಂತಂದ್ರೆ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಕ್ವಶನ್ಸು ಸುಲಭದ್ದೇ ಇರುತ್ತೆ. ನೀವು ಏನು ಓದಿಲ್ಲ, ನಾನು ಏನೇನು ಓದಿಲ್ಲಪ್ಪ ಅಂತಂದ್ರು ಕೂಡ ನೀವು ಹೈಸ್ಕೂಲ್ ನಾಲೆಜಿಂದಾನೆ ಕೆ ಎಸ್ ಪರೀಕ್ಷೆಯಲ್ಲಿ ಮೂವತ್ತು ಪ್ರಶ್ನೆ ಇರುತ್ತಂದಲ್ಲ, ಹತ್ತು ಪ್ರಶ್ನೆ ನೀವು ಆನ್ಸರ್ ಮಾಡಂಗೆ ಇರುತ್ತದು. ನೀವು ಏನೇನು ಓದಿಲ್ಲ ಅಂದ್ರೆ ನೀವು ಹೈಸ್ಕೂಲು ಪಿ ಯು ಸಿದೋ ನಾಲೆಜಿಂದ ಆನ್ಸರ್ ಮಾಡಂಗಿರುತ್ತೆ. ನೀವು ಚೆನ್ನಾಗಿ ಓದಿರೋರಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಶನ್ ಆನ್ಸರ್ ಮಾಡಂಗಿರುತ್ತೆ. ಈ ಟ್ರಿಕ್ಗಳು ಯಾವಾಗ ಬರ್ತಾವಪ್ಪ ಅಂತಂದ್ರೆ, ನೀವೆಲ್ಲ ಆನ್ಸರ್ ಮಾಡಿ ಬಿಟ್ಟಿರ್ತಲ್ಲ, ಆ ಉಳಿಕಿದ ಪ್ರಶ್ನೆಗೆ ಈ ಟ್ರಿಕ್ ಉಪಯೋಗಿಸಿ ನೀವು. ಫಸ್ಟ್ ನಿಮಗೆ ಗೊತ್ತಿರೋದನ್ನೆಲ್ಲ ಸಾಲ್ವ್ ಮಾಡಬೇಡಿ, ಗೊತ್ತಿಲ್ಲದೆ ನೀವು ಲಾಸ್ಟ್ ಉಳಿದಿರ್ತತ್ತಲ್ಲ ಒಂದು ಹತ್ತು ಹದಿನೈದು, ಅವಾಗ ಈ ಟ್ರಿಕ್ ಉಪಯೋಗಿಸಿ ನಿಮ್ಗೆ ಸಾಲ್ವ್, ಅವಾಗಲೂ ಕೂಡ ಆನ್ಸರ್ ಬರುತ್ತೆ ನಿಮಗೆ. ನೀವು ಓದಿಲ್ಲದೆ ಇದ್ರೂ ಪರವಾಗಿಲ್ಲ, ಕಾನ್ಸೆಪ್ಟ್ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಆನ್ಸರ್ ಬರುತ್ತೆ ನಿಮಗೆ. ಈ ಫ್ರಾಕ್ಷನ್ ಭಿನ್ನರಾಶಿಗಳ ಕಾನ್ಸೆಪ್ಟ್ ಗೊತ್ತಿಲ್ಲ ಅನ್ಕೊಳ್ಳೋಣ ಅಂದ್ರೂ ಇಲ್ಲಿ ಆನ್ಸರ್ ಹೆಂಗ್ ಮಾಡ್ಬೋದು ತೋರಿಸ್ತೀನಿ ನಾನು ನಿಮಗೆ ಹೆಂಗ್ ಮಾಡ್ಬೋದು. ಸರಿ, ಪ್ರಶ್ನೆ ಫುಲ್ ಓದ್ದೆ, ಇಲ್ಲಿ ಕೊನೆ ಐಟಮ್ ಇವಾಗ ಗಮನಿಸಿ ಏನ್ ಹೇಳ್ತಾರೆ ಅವರು, ಉಳಿದ ಸಂಬಳದ ಒಂದು ಬೈ ಮೂರು ಭಾಗ ಮನರಂಜನೆಗೆ ಹೋಯ್ತು ಅಂತ ಹೇಳ್ತಾರೆ. ಇಷ್ಟಾದ ನಂತರ ಅವನಲ್ಲಿ ಆರ್ನೂರು ರೂಪಾಯಿ ಉಳಿತಂತಾರೆ. ಇಷ್ಟು ಮಾತ್ರ ನೋಡೋಣ ನಾವು, ಇದೆಲ್ಲ ಬೇಡ, ಒಂದು ಬೈ ಏಳು ಒಂದು ಬೈ ಎರಡು ಏನು ಬೇಡ. ಕೊನೆಗೇನು ಒಂದು ಬೈ ಮೂರು ಭಾಗ ಮನರಂಜನೆಗೆ ಹೋಯ್ತು ಅಂತ ಹೇಳ್ತಾರೆ. ಅದಾದ ನಂತರ ಆರ್ನೂರು ಉಳಿತಂತಾರೆ. ಸೊ ಇದರ ಅರ್ಥ ಏನು, ಇಲ್ಲಿ ಏನು ಉಳಿದಿತ್ತಲ್ಲ ಅದ್ರ ಮೂರನೇ ಒಂದು ಭಾಗ ಮನರಂಜನೆಗೆ ಹೋಯ್ತು, ಎರಡನೇ ಮೂರು ಭಾಗ ಆರ್ನೂರು ರೂಪಾಯಿ ಅಲ್ವಾ, ಒಂದನೇ ಮೂರು ಭಾಗ ಹೋಯ್ತು, ಎರಡನೇ ಮೂರು ಭಾಗ ಉಳಿತು ಆರ್ನೂರು. ಸೊ ಎರಡನೇ ಮೂರು ಭಾಗ ಆರ್ನೂರು ಅಂದ್ರೆ ಅವ್ರು ಕೇಳ್ತಿರೋದೇನು, ಮನರಂಜನೆಗೆ ಎಷ್ಟು ಖರ್ಚು ಮಾಡ್ದ ಅಂತ ಕೇಳ್ತಿದಾರೆ. ಸೊ ಮನರಂಜನೆಗೆ ಎಷ್ಟು ಮಾಡಿದ್ದ ಹೇಳ್ರಿ ಅವ್ರು, ಒಂದನೇ ಮೂರು ಭಾಗ ಮಾಡಿದ್ದವನು, ಒಂದನೇ ಮೂರು ಭಾಗ ಮನರಂಜನೆಗೆ ಹೋಯ್ತು, ಎರಡನೇ ಮೂರು ಭಾಗ ಆರ್ನೂರು ಅಂತ ಹೇಳ್ತಾರೆ. ಸೊ ಆರ್ನೂರು ಎರಡನೇ ಮೂರು ಭಾಗ ಆಗಿರುತ್ತಲ್ವಾ, ಎರಡನೇ ಮೂರು ಭಾಗ ಆರ್ನೂರು ಆಗಿರುತ್ತೆ. ಮನರಂಜನೆಗೆ ಎಷ್ಟು ಖರ್ಚು ಮಾಡಿದ್ದ, ಒಂದು ಬೈ ಒಂದನೇ ಮೂರು ಮಾಡಿದ್ದ, ಎಷ್ಟು ಇದ್ರ ಅರ್ಧ ಇರುತ್ತೆ ಅಷ್ಟೇ ಅದು. ಯಾಕೆ ಹೇಳ್ರಿ, ಈ ಎರಡು ಬೈ ಮೂರು ಇದು ಒಂದು ಬೈ ಮೂರು, ಇದ್ರ ಅರ್ಧ ಇದಿರುತ್ತೆ ಮುನ್ನೂರು.
ಆನ್ಸರ್ ಇದು. ನಿಮಗೆ ಒಂದು ಬೈ ಏಳು, ಒಂದು ಬೈ ಎರಡು ಇದನ್ನ ಸಾಲ್ವ್ ಮಾಡೋ ಅವಶ್ಯಕತೆನೇ ಇಲ್ಲ. ಹೆಂಗ್ ಸಾಲ್ವ್ ಮಾಡಿದ್ರಿ ಮತ್ತೆ ಇದನ್ನ? ಈಗ ಕೇವಲ ಇದನ್ನ ಮಾಡಿಸ್ ಇದನ್ನ ಸಾಲ್ವ್ ಮಾಡ್ತೀನಿ ಅನ್ನೋ ಧೈರ್ಯದಿಂದ ಪ್ರಶ್ನೆಯನ್ನು ಓದಿ ಅರ್ಥ ಮಾಡ್ಕೊಳ್ಳಿ. ಅಲ್ಲೇ ನಿಮಗೆ ಎಲ್ಲೊಂದು ಶಾರ್ಟ್ ಕಟ್ ಏನೋ ಕಂಡು ಬಿಡುತ್ತೆ. ಈ ರೀತಿ ಇದನ್ನ ಸಾಲ್ವ್ ಮಾಡ್ಬೋದು. ನಿಮ್ kpsc ಕೇಳೋ ಎಲ್ಲ ಪ್ರಶ್ನೆಗಳಲ್ಲೂ ಪ್ರತಿ ಎಲ್ಲ ಎಕ್ಸಾಮ್ನಲ್ಲೂ ಈ ಥರದ ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ. ನಾ ನಾ ಇಷ್ಟು ಧೈರ್ಯದಿಂದ ಹೆಂಗೆ ಹೇಳ್ತೀನಿ ಅಂದ್ರೆ, ಎಷ್ಟು ಒಂದು ಮೂರು ತಿಂಗಳ ಕೆಳಗೆ ಎಕ್ಸಾಮ್ ನಡೀತಲ್ವ ಕೆ ಎಸ್, ಅದು ರೀ ಎಕ್ಸಾಮ್ ಮಾಡ್ತೀರಲ್ಲ, ಅದರಲ್ಲೂ ಕೂಡ ಇಂಥ ಪ್ರಶ್ನೆಗಳಿದ್ದು ನಾನು ನಿಮಗೆ ಡೆಫಿನೆಟ್ಲಿ ಇತ್ತು. ಹಂಗಾಗಿ ಈ ಸರಿ ಕೂಡ ಇರುತ್ತೆ ಅಂತ ನಾನು ಡೆಫಿನೆಟ್ ಆಗಿ ಹೇಳ್ತೇನೆ. ಓಕೆ, ಇದು ಒಂದೇ ಟ್ರಿಕ್ ಆಯ್ತು ನಂದು. ಏನು, ಕೆಲವು ಪ್ರಶ್ನೆಯನ್ನ ಕಾಮನ್ ಸೆನ್ಸ್ ಇಂದ ಉತ್ತರ ಕೊಡ್ಬೋದಂತ. ಸರಿ, ಇನ್ನೊಂದು ಪ್ರಾಕ್ಟಿಕಲ್ ಟ್ರಿಕ್ ಹೇಳ್ತೀನಿ ನಿಮಗೆ. ಕೆಲವು ಪ್ರಶ್ನೆಗಳನ್ನ ತಪ್ಪು ಆಯ್ಕೆಗಳನ್ನ ಕೈ ಬಿಡುವ ಮೂಲಕ, ಅಂದ್ರೆ ರಾಂಗ್ ಆಪ್ಷನ್ನ ಎಲಿಮಿನೇಟ್ ಮಾಡಬೇಕು. ಇದು ಬಹಳ ಸಿಂಪಲ್, ಇದೆಲ್ಲ ಎಕ್ಸಾಮ್ನಲ್ಲೂ ಇದ್ದೇ ಇರುತ್ತೆ, kpsc ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ ನಿಮಗೆ. ಯಾವ್ದು ಎಕ್ಸಾಂಪಲ್ಲು? ಇದು ಕೆ ಎಸ್ ಕೆ ಎಸ್ ಪರೀಕ್ಷೆಯಲ್ಲೇ ಕೇಳಿದ್ರು ಇದನ್ನ. ಇದು ಎರಡ್ ಸಾವಿರದ ಹದಿನೇಳಲ್ಲ ಇಪ್ಪತ್ತು ಅಂತ ಕಾಣುತ್ತೆ ಮೋಸ್ಟ್ಲಿ. ಸರಿ, ಪ್ರಶ್ನೆ ನೋಡಿ ಈಗ. ಕುಟುಂಬ ಒಂದರಲ್ಲಿ J K L M N ಮತ್ತು ಓ ಎಂಬ ಆರು ಮಂದಿ ಸದಸ್ಯರು ಇದ್ದಾರೆ. ಅದರಲ್ಲಿ ಇಬ್ಬರು ಮದುವೆಯಾದ ದಂಪತಿಗಳು, ಕೆ ಯು ವೈದ್ಯ ಮತ್ತು ಎನ್ನ ತಂದೆ, ಓನು ಎಲ್ನ ಅಜ್ಜ ಮತ್ತು ಗುತ್ತಿಗೆದಾರ, ಎಂ ಎಂಬಾಕೆ ಎನ್ನ ಅಜ್ಜಿ ಮತ್ತು ಗೃಹಿಣಿ. ಈ ಕುಟುಂಬದಲ್ಲಿ ಒಬ್ಬ ವೈದ್ಯ, ಒಬ್ಬ ಗುತ್ತಿಗೆದಾರ, ಒಬ್ಬ ಗೃಹಿಣಿ, ಒಬ್ಬ ನರ್ಸ್ ಮತ್ತು ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ. ಹಾಗಿದ್ದರೆ ಜೆಯ ವೃತ್ತಿ ಏನು ಅಂತ. ಸರಿ, ಇದನ್ನ ಉತ್ತರ ಕೊಡೋದು ಹೆಂಗೆ ಹೇಳ್ರಿ? ಇದು ಬ್ಲಡ್ ರಿಲೇಷನ್, ರಕ್ತ ಸಂಬಂಧದ ಪ್ರಶ್ನೆ ಇದು. ಸೊ ಇದಕ್ಕೆ ನೀವು ಫ್ಯಾಮಿಲಿ ಟ್ರೀ ಬರಿಬೇಕು, ಜಿನಲಾಜಿಕಲ್ ಟ್ರೀ ಅಂತ ಕರೀತಾರಲ್ಲ, ಅದನ್ನು ಬರಿಬೇಕು. ವಂಶವೃಕ್ಷ ಬರೆದ್ಬಿಟ್ಟು ಅದ್ರಲ್ಲಿ ಇವ್ರ ತಂದೆ ಯಾರು, ಇವ್ರ ಅಪ್ಪ ಯಾರು, ಸೊ ಇವ್ರ ವೃತ್ತಿ ಅದು, ಇವ್ರ ವೃತ್ತಿ ಅದು ಬರಿಬೇಕು ನೀವು. ನನಗೆ ಗೊತ್ತಿಲ್ಲಪ್ಪ ಕಾನ್ಸೆಪ್ಟ್, ನನಗೆ ಒಂದು ಓದಿಲ್ಲ ನಾನು, ಅಥವಾ ನಾವು ಎಷ್ಟು ಒಂದೆರಡು ವರ್ಷದ ಕೆಳಗೆ ಓದಿದ್ದೆ, ಅಭ್ಯಾಸ ಮಾಡಿಲ್ಲ ನಾನು, ಮರ್ತೋಗಿದೆ. ಅಂದ್ರೂ ಕೂಡ ಇದನ್ನು ಉತ್ತರಿಸ್ಕೊಡ್ಬೋದಾ, ಉತ್ತರ ಕೊಡ್ಬೋದಾ? ಇದಕ್ಕೆ ಕೊಡ್ಬೋದು. ಹೆಂಗೆ ಉತ್ತರ ಕೊಡ್ಬೋದು? ಇಲ್ಲಿ ಆಯ್ಕೆಗಳು ನೋಡಿ ಈಗ. ಇಲ್ಲಿ ನರ್ಸ್ ನರ್ಸ್ ಬಗ್ಗೆ ಎಲ್ಲಾದ್ರೂ ಮಾತಾಡಿದಾರಾ? ಮಾತಾಡಿಲ್ಲ. ಆಯ್ತು. ವೈದ್ಯ ಬಗ್ಗೆ ಎಲ್ಲಾರು ಮಾತಾಡಿದಾರಾ? ಓದಿ ಒಂದ್ಸರಿ. ಇಲ್ಲಿ ಮಾತಾಡಿದಾರೆ ನೋಡ್ರಿ, ಕೆ ವೈದ್ಯ ಅಂತ ಹೇಳಿದ್ದಾರೆ. ಸೊ ವೈದ್ಯ ಏನು? ಕೆ. ಆಯ್ತು. ಗುತ್ತಿಗೆದಾರ ಬಗ್ಗೆ ಎಲ್ಲಾದ್ರೂ ಮಾತಾಡಿದಾರಾ? ಇಲ್ಲಿ ಮಾತಾಡಿದ್ದಾರೆ, ಓ ಗುತ್ತಿಗೆದಾರ. ಸೊ ಗುತ್ತಿಗೆದಾರ ಯಾರು? ಓ. ಆಯ್ತು. ಗೃಹಿಣಿ ಬಗ್ಗೆ ಎಲ್ಲಾದ್ರೂ ಮಾತಾಡಿದಾರಾ? ಮಾತಾಡಿದಾರೆ. ಇಲ್ಲಿ ಎಂ ಎಂಬಕ್ಕೆ ಎನ್ನ ಅಜ್ಜಿ ಮತ್ತು ಗೃಹಿಣಿ. ಸೊ ಯಾರು ಗೃಹಿಣಿ? ಯಾರು? ಎಂ. ನಮಗೆ ಪ್ರಶ್ನೆ ಏನ್ ಕೇಳಿದಾರೆ ಈಗ? ಜೆ ವೃತ್ತಿ ಕೇಳಿದ್ದಾರೆ. ಸೊ ಇದು ಮೂರು ಬೇರೆ ಬೇರೆ ಆಯ್ತು, ಉಳ್ಕಿದ್ದು ಇದು ಒಂದೇ ಆಪ್ಷನ್ನು, ಅದೇ ಆನ್ಸರ್. ನಾ ಇಲ್ಲೇನು ವಂಶವೃಕ್ಷ ಬರೆದ್ವಾ, ಫ್ಯಾಮಿಲಿ ಟ್ರೀ ಬರೆದ್ವಾ, ಬರೀಲಿಲ್ಲ, ಹಂಗೆ ಉತ್ತರ ಬಂತು. ಹೆಂಗೆ? ತಪ್ಪು ಆಯ್ಕೆಗಳನ್ನ ಎಲಿಮಿನೇಟ್ ಮಾಡಿದ್ವಿ ಅಷ್ಟೇ ನಾವು. ಸೊ ನಮಗೆ ಸರಿ ಆನ್ಸರ್ ಸಿಕ್ತು. ಈ ತರ ಪ್ರಶ್ನೆಗಳು, ಈ ತರ ಆಯ್ಕೆಗಳು kpsc ಪರೀಕ್ಷೆ ಯಾವಾಗಲೂ ಇದ್ದೇ ಇರುತ್ತೆ, ಯಾವಾಗಲೂ ಇದ್ದೇ ಇರುತ್ತೆ ಅನ್ನೋ ನಂಬಿಕೆ ನಿಮಗಿರಬೇಕು. ಇದನ್ನು ಹುಡುಕಿ ನಾನು ಆನ್ಸರ್ ಮಾಡ್ತೀನಿ ಅನ್ನೋ ಧೈರ್ಯ ನಿಮ್ಮಲ್ಲಿರಬೇಕು, ಸಾಲ್ವ್ ಆಗುತ್ತೆ ಇದು. ಸರಿ, ಇದೇ ತರದ್ದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟು ತೋರಿಸ್ತೀನಿ. ಯಾಕೆ ನೀವು ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ? ನೀವು ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋಕ್ಕಷ್ಟೇ. ನೀವು ಎಷ್ಟೇ ಓದಿದ್ರು ಎಷ್ಟೇ ಓದಿಲ್ಲದೆ ಇದ್ರು ನಿಮ್ಗೆ ಈ ತರ ಪ್ರಶ್ನೆಗಳು ಸಿಕ್ಕೇ ಸಿಗುತ್ತೆ. ಇದರಲ್ಲೇ ಒಂದು ಮೂರೋ ನಾಲ್ಕು ಆಯ್ತಂದ್ರೆ ನಿಮಗೆ ಆರು ಎಂಟು ಮಾರ್ಕ್ಸ್ ಜಾಸ್ತಿ ಬರುತ್ತೆ, ನಿಮ್ಮ ಪಾಸು ಫೇಲ್ನ ಡಿಫ್ರೆನ್ಸ್ ಅಲ್ಲೇ ಆಗ್ಬೋದು ಅಂತ. ಓಕೆ, ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ.
ಇದು ವಯಸ್ಸುಗಳದ್ದು ಪ್ರಶ್ನೆ. ಇದು ಏನು, ಮೆಲ್ವಿನ್ ಮತ್ತು ಲೂಯಿಸ್ ಅವರ ವಯಸ್ಸುಗಳು ಏಳು ಇಷ್ಟು ಹತ್ತು ಅನುಪಾತದಲ್ಲಿವೆ. ಆರು ವರ್ಷಗಳ ತರುವಾಯ ಅವರ ವಯಸ್ಸಿನ ಅನುಪಾತ ಹದಿನೇಳು ಇಷ್ಟು ಇಪ್ಪತ್ಮೂರು ಆಗಿರುತ್ತದೆ. ಅವರ ವಯಸ್ಸಿನ ವ್ಯತ್ಯಾಸ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸರಿ, ಇದಕ್ಕೆ ಏನ್ ಮಾಡ್ಬೇಕು? ಇದಕ್ಕೆ ರೇಷಿಯೋ ಅನುಪಾತಗಳ ಕಾನ್ಸೆಪ್ಟ್ ಬೇಕು ನಿಮಗೆ. ಏಳು ಇಷ್ಟು ಹತ್ತು, ಹದಿನೇಳು ಇಷ್ಟು ಇಪ್ಪತ್ಮೂರು. ಸರಿ, ಅನುಪಾತದ ಬಗ್ಗೆ ನಾನು ಸ್ಟ್ರಾಂಗ್ ಇಲ್ಲ, ನಾನು ಓದಿಲ್ಲ, ಆಯ್ತು ಅಂದ್ರೂ ಕೂಡ ಉತ್ತರ ಕೊಡ್ಬೋದಾ? ಕೊಡ್ಬೋದು. ಹೆಂಗೆ ಅಂತ ಹೇಳ್ತೀನಿ. ಅವ್ರು ಇವಾಗಿನ ವಯಸ್ಸಿನ ಅನುಪಾತ ಏನ್ ಹೇಳ್ತಾರೆ ಹೇಳ್ರಿ? ಏಳು ಇಷ್ಟು ಹತ್ತು ಅಂತ ಹೇಳ್ತಾ ಇದ್ದಾರೆ. ಇದು ಆರು ವರ್ಷ ನಂತರ, ಅದು ಬೇಡ ನಮಗೆ. ಇವಾಗಿಂದು ಏಳು ಇಷ್ಟು ಹತ್ತು ಅಂತ ಹೇಳ್ತಾ ಇದ್ದಾರೆ. ಆಯ್ತು, ಅವ್ರ ವಯಸ್ಸಿನ ವ್ಯತ್ಯಾಸ ಕೇಳ್ತಾ ಇದ್ದಾರೆ. ಯಾವಾಗಿಂದು? ಇವತ್ತಿನ ಇವಾಗಿನ ವಯಸ್ಸಿನ ವ್ಯತ್ಯಾಸನೇ ಕೇಳ್ತಾ ಇದ್ದಾರೆ. ಆಯ್ತು, ಇಲ್ಲಿ ಅನುಪಾತದ ಪ್ರಕಾರ ಎಷ್ಟಿದೆ ಅವ್ರ ವಯಸ್ಸಿನ ವ್ಯತ್ಯಾಸ? ಹತ್ತು ಮೈನಸ್ ಏಳು ಮೂರು ಇರುತ್ತಲ್ವಾ? ಸೊ ಈ ಅನುಪಾತದ ಪ್ರಕಾರ ಮೂರು ಇರುತ್ತೆ, ಆದ್ರೆ ಅವ್ರ ಆಕ್ಚುಯಲ್ ವಯಸ್ಸು ಮೂರದು ಮಲ್ಟಿಪಲ್ ಇರುತ್ತಲ್ವಾ? ಏಳು ಹತ್ತು ಇರ್ಬೋದು, ಹದಿನಾಲ್ಕು ಇಪ್ಪತ್ತಿರ್ಬೋದು, ಇಪ್ಪತ್ತೊಂದು ಮೂವತ್ತಿರ್ಬೋದು. ಸೊ ಅವರ ವ್ಯತ್ಯಾಸ ಏನಾಗುತ್ತೆ? ಎರಡರದ್ದು ಅಂತರನೇ ಇರುತ್ತೆ ಯಾವಾಗಲೂ, ಮೂರು ಅಥವಾ ಆರು ಅಥವಾ ಒಂಬತ್ತು ಇರುತ್ತೆ. ಸೊ ಇಲ್ಲಿ ಆಯ್ಕೆಗಳು ಈ ಮೂರದು ಮಲ್ಟಿಪಲ್ ಇರಬೇಕು ಅದು ಅಲ್ವಾ? ಈ ಮೂರದು ಅಪವರ್ತ್ಯನೇ ಇರಬೇಕು. ಅಪವರ್ತಿ ಎಷ್ಟಿದಾವೆ ಇಲ್ಲಿ? ಎಂಟು ಅಲ್ಲ, ನಾಲ್ಕು ಅಲ್ಲ, ಹತ್ತು ಅಲ್ಲ, ಹನ್ನೆರಡು ಇದ್ದಲ್ಲ, ಇದೊಂದೇ ಮೂರು ಅಪವರ್ತ್ಯ ಇರೋಂಥದ್ದು. ಮೂರು ಮಲ್ಟಿಪಲ್ ಹನ್ನೆರಡು ವರ್ಷ ಒಂದೇ. ಸೊ ಇದೇ ನಿಮ್ಮ ಆನ್ಸರ್. ಇವನ್ ಸಾಲ್ವ್ ಮಾಡೋ ಅವಶ್ಯಕತೆನೇ ಇಲ್ಲ. ಹೆಂಗ್ ಮಾಡಿದ್ರಿ ಮತ್ತೆ? ಆಯ್ಕೆಗಳನ್ನ ಎಲಿಮಿನೇಟ್ ಮಾಡಿದ್ರಿ, ತಪ್ಪು ಆಯ್ಕೆಗಳನ್ನ ಎಲಿಮಿನೇಟ್ ಮಾಡಿದ್ರಿ. ಸರಿ, ಇದೇ ರೀತಿಯಲ್ಲಿ ಕಡೆಯದಾಗಿ ಇನ್ನೂ ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ಲಾಸ್ಟ್ ಟ್ರಿಕ್. ಅದು ಲಾಸ್ಟ್ ಟ್ರಿಕ್ ಇದೆ. ಕೆಲವು ಪ್ರಶ್ನೆಗಳನ್ನು ಆಯ್ಕೆಗಳನ್ನು ಪರೀಕ್ಷಿಸಿ ಉತ್ತರಿಸಬಹುದು. ಏನಿದ್ರ ಅರ್ಥ? ಇವಾಗ ನಿಮ್ಗೆ ಕಾಮನ್ ಸೆನ್ಸ್ ಪ್ರಕಾರ ನಾನು ಹೇಳಿದ್ನಲ್ಲ, ಆ ಥರನೂ ಸಿಕ್ಕಿಲ್ಲ, ಆಪ್ಷನ್ ಎಲಿಮಿನೇಟ್ ಮಾಡೋಕ್ಕೂ ಗೊತ್ತಾಗ್ತಿಲ್ಲ ಅಂದ್ರೆ ಈ ಟ್ರಿಕ್ ಉಪಯೋಗಿಸ್ಬೋದು. ಇದು ಹೆಂಗೆ? ಎಕ್ಸಾಂಪಲ್ ಕೊಟ್ಟು ತೋರಿಸಿ ನಿಮ್ಗೆ ಅರ್ಥ ಆಗುತ್ತೆ ಅದು. ಇದು ಮೊನ್ನೆ ಆಗಸ್ಟ್ನಲ್ಲಿ ನಡೆದು ಇವಾಗ ರೀ ಎಕ್ಸಾಮ್ ಆಗ್ತಿದೆಯಲ್ಲ ಅದ್ರದ್ದು, ಅದ್ರಲ್ಲಿ ಇದ್ದ ಪ್ರಶ್ನೆ ಇದು. A man has some hens and cows. If the number of heads be forty eight and the number of feet equals one forty, then the number of hens is. ಒಬ್ಬ ಮನುಷ್ಯನ ಬಳಿ ಬಳಿ ಕೆಲವು ಕೋಳಿಗಳು ಮತ್ತು ಹಸುಗಳಿವೆ. ಅವುಗಳ ಒಟ್ಟು ತಲೆಗಳ ಸಂಖ್ಯೆ ನಲವತ್ತೆಂಟು ಹಾಗೂ ಕಾಲುಗಳ ಸಂಖ್ಯೆ ನೂರ ನಲವತ್ತು ಆಗಿದ್ದರೆ ಕೋಳಿಗಳ ಸಂಖ್ಯೆ ಎಷ್ಟು? ಸರಿ, ನಾ ಇದಕ್ಕೆ ಹೇಳಿದ್ದು ಪ್ರಶ್ನೆನ ಫಸ್ಟ್ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಉತ್ತರ ಅರ್ಧ ಅಲ್ಲೇ ಸಿಕ್ಕಂಗೆ ಅಂತ. ತಲೆ, ಕಾಲು, ಕೋಳಿ, ಹಸು ಏನ್ ಸಂಬಂಧ? ಸಂಬಂಧ ಇಷ್ಟೇನೆ. ಏನು, ಒಂದು ಕೋಳಿಗೆ ಎಷ್ಟು ತಲೆ ಇರುತ್ತೆ? ಒಂದು ಕೋಳಿಗೆ ಒಂದೇ ತಲೆ ಇರುತ್ತೆ. ಒಂದು ಹಸುಗೆ ಎಷ್ಟು ತಲೆ ಇರುತ್ತೆ? ಒಂದು ಹಸುಗೆ ಒಂದೇ ತಲೆ ಇರುತ್ತೆ. ಕಾಲುಗಳು ಎಷ್ಟಾಗ್ತವೆ? ಒಂದು ಕೋಳಿಗೆ ಎರಡು ಕಾಲು ಇರುತ್ತೆ, ಒಂದು ಹಸುಗೆ ನಾಲ್ಕು ಕಾಲು ಇರುತ್ತೆ. ಸೊ ಆ ಲೆಕ್ಕದಲ್ಲಿ ಅವ್ರು ಏನು ಕೇಳ್ತಾ ಇದಾರೆ, ಆ ಒಟ್ಟು ಕೋಳಿಗಳು ಮತ್ತು ಹಸುಗಳು ಸೇರಿಸಿದ್ರೆ ಒಟ್ಟು ತಲೆಗಳ ಸಂಖ್ಯೆ ನಲವತ್ತೆಂಟಾಗುತ್ತೆ, ಒಟ್ಟು ಕಾಲುಗಳ ಸಂಖ್ಯೆ ನೂರ ನಲವತ್ತಾಗುತ್ತೆ. ಹಾಗಿದ್ದಾಗ ಕೋಳಿಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾ ಇದಾರೆ. ಇಲ್ಲಿ ಆಪ್ಷನ್ ಎಲಿಮಿನೇಟ್ ಮಾಡಕ್ ಬರ್ತಾ ಇಲ್ಲ ನಮಗೆ. ಸೊ ನಾವ್ ಏನ್ ಮಾಡ್ಬೇಕು, ಒಂದೊಂದ್ರೆ ಟ್ರೈ ಮಾಡ್ಕೊಂತ ಹೋಗ್ಬೇಕಷ್ಟೇ.
ಇಪ್ಪತ್ತೆರಡು ಕೋಳಿಗಳಿದೆಯಾ ಅಂತ. ಸರಿ, ಇಪ್ಪತ್ತೆರಡು ಕೋಳಿ ಇತ್ತಂತ ಅನ್ಕೊಳ್ಳೋಣ. ಇಪ್ಪತ್ತೆರಡು ಕೋಳಿ ಇದ್ರೆ ನಲವತ್ತೆಂಟು ತಲೆ ಆಗ್ಬೇಕಲ್ವಾ? ಸೊ ಅವಾಗ ಎಷ್ಟಾಗಿರುತ್ತೆ? ಇನ್ನು ಇಪ್ಪತ್ತಾರು ಹಸು ಆಗಿರುತ್ತೆ. ಇಪ್ಪತ್ತೆರಡು ಕೋಳಿ ಇದ್ರೆ ಇಪ್ಪತ್ತೆಂಟು ಇಪ್ಪತ್ತಾರು ಏನೋ ಹಸು ಆದ್ರೆ ಅವಾಗ ಮಾತ್ರ ನಿಮ್ಗೆ ನಲವತ್ತೆಂಟು ತಲೆ ಸಿಗೋದಲ್ವಾ? ಆಯ್ತು. ಸೊ ಇಪ್ಪತ್ತೆರಡು ಕೋಳಿ ಇದ್ರೆ ಕಾಲುಗಳು ಎಷ್ಟಾಗ್ತವೆ ಹೇಳ್ರಿ? ನಲವತ್ನಾಲ್ಕು ಆಗ್ತವೆ. ಆಯ್ತು. ಇದ್ರದ್ದು ಕಾಲುಗಳು ಎಷ್ಟಾಗ್ತವೆ? ನಾಲ್ಕು ಪಟ್ಟು ಎಷ್ಟಾಗುತ್ತೆ? ನೂರ ನಾಲ್ಕಾಗುತ್ತೆ. ಎರಡನ್ನು ಕೂಡಿಸಿದ್ರೆ ಎಷ್ಟು ಬರುತ್ತೆ? ನೂರ ನಲವತ್ತ ಎಂಟು ಬರುತ್ತೆ. ನಂಗೆ ಈ ನಂಬರ್ ಬರಲಿಲ್ಲ. ಸೊ ಇಪ್ಪತ್ತೆರಡು ನನ್ನ ಆನ್ಸರ್ ಅಲ್ಲ. ಆಯ್ತು, ಇನ್ನೊಂದು ಟ್ರೈ ಮಾಡ್ರಿ. ಇಪ್ಪತ್ತ್ಮೂರು ಟ್ರೈ ಮಾಡೋಣ. ಈಗ ಇಪ್ಪತ್ತ್ ಮೂರು ಕೋಳಿಗಳಿತ್ತಂದ್ರೆ ಹಸುಗಳು ಎಷ್ಟಾಗ್ತವೆ ಹೇಳ್ರಿ? ನಂಗೆ ನಲವತ್ತೆಂಟು ಬೇಕಲ್ಲ ಟೋಟಲ್, ಇದೆಷ್ಟಾಗುತ್ತೆ? ಇಪ್ಪತ್ತೈದು ಆಗುತ್ತೆ. ಸೊ ಎರಡನ್ನು ಕೂಡಿಸಿ ನಲವತ್ತೆಂಟು ಆಗುತ್ತೆ. ಆಯ್ತು. ಇವಾಗ ಇಪ್ಪತ್ತ್ಮೂರು ಕೋಳಿ ಇದ್ರೆ ಇದು ಕಾಲ್ಗೆ ಎಷ್ಟಾಗ್ತವೆ? ನಲವತ್ತಾರು ಕಾಲು ಆಗ್ತವೆ. ಇದ್ರ ಕಾಲು ಎಷ್ಟಾಗ್ತವೆ? ನೂರು ಕಾಲು ಆಗ್ತವೆ. ನಾಲ್ಕಲ್ವಾ ಇಪ್ಪತ್ತೈದು ಹಸುಗೆ. ಸೊ ಒಟ್ಟು ನೂರ ನಲವತ್ತಾರು ಕಾಲಾದಂಗೆ ಆಗುತ್ತೆ. ನಂಗೆ ನೂರ ನಲವತ್ತು ಸಿಗ್ಲಿಲ್ಲ. ಸೊ ಇದು ಕೂಡ ನನ್ನ ಆಯ್ಕೆ ಅಲ್ಲ. ಆಯ್ತು, ಇದನ್ನು ಪರೀಕ್ಷಿಸೋಣ. ಈಗ ಇದನ್ನು ಪರೀಕ್ಷೆ ಮಾಡೋಣ. ಇಪ್ಪತ್ ಇಪ್ಪತ್ನಾಲ್ಕು ಕೋಳಿ ಇತ್ತಂದ್ರೆ ಹಸು ಎಷ್ಟಾಗುತ್ತೆ? ಅದು ಕೂಡ ಇಪ್ಪತ್ನಾಲ್ಕೇ ಆಗುತ್ತೆ. ಇಪ್ಪತ್ನಾಲ್ಕು ಕೋಳಿಗೆ ನಲವತ್ತೆಂಟು ಕಾಲು, ಹಸುಗಳಿಗೆ ತೊಂಬತ್ತಾರು ಕಾಲು ಕೂಡಿಸಿದ್ರೆ ನೂರ ನಲವತ್ನಾಲ್ಕು ಬರುತ್ತೆ. ಸರಿ, ಇದು ಕೂಡ ಅಲ್ಲ, ಯಾಕಂದ್ರೆ ನೂರ ನಲವತ್ತು ಬರಲಿಲ್ಲ, ಇದು ಆಯ್ಕೆ ಅಲ್ಲ. ಸೊ ಇದೇ ನನ್ನ ಆಯ್ಕೆ. ಅದು ಪರೀಕ್ಷೆ ಮಾಡೋದೇ ಬೇಡ, ಮೂರು ತಪ್ಪಂತ ಅದೇ ನನ್ನ ಆಯ್ಕೆ. ಸರಿ, ನಿಮ್ ಕಾನ್ಫಿಡೆನ್ಸ್ ಬೇಕಾದ್ರೆ ಅದನ್ನು ಸರಿ ಪರೀಕ್ಷೆ ಮಾಡೋಣ, ಬಟ್ ನೀವು ಮಾಡೋದು ಬೇಕಿಲ್ಲ. ಓಕೆ, ಮಾಡಿ ನೋಡೋಣ ಬೇಕಾದ್ರೆ. ಇಪ್ಪತ್ತ ಆರು ಕೋಳಿ ಇತ್ತಂದ್ರೆ ಹಸು ಎಷ್ಟಾಗುತ್ತೆ? ನಂಗೆ ಟೋಟಲ್ ನಲವತ್ತೆಂಟು ಬೇಕಂದ್ರೆ ಇಪ್ಪತ್ತ ಎರಡು ಹಸು ಆಗುತ್ತೆ. ಸರಿ, ಇಪ್ಪತ್ತಾರು ಕೋಳಿಗೆ ಎಷ್ಟು ಕಾಲುಗಳು? ಐವತ್ತೆರಡು ಕಾಲುಗಳು. ಇದಕ್ಕೆ ಹಸುಗಳಿಗೆ ಎಂಬತ್ತೆಂಟು ಕಾಲುಗಳು. ಎರಡನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? ನೂರ ನಲವತ್ತು ಬರುತ್ತೆ. ಬಂತಲ್ವಾ? ಸೊ ಇದೇ ನಿಮ್ಮ ಆನ್ಸರ್. ಇದನ್ನ ಆಕ್ಚುಲಿ ಸಾಲ್ವ್ ಮಾಡೋದಕ್ಕೆ ನಮಗೆ ಏಕಕಾಲಿಕ ಸಮೀಕರಣ, ಸೈಮಲ್ಟೇನಿಯಸ್ ಈಕ್ವೇಶನ್ಸ್ ಬೇಕು. ಅದೇನು ಇಲ್ದಂಗೆನೆ ನಾವು ಆಪ್ಷನ್ಸ್ ಟ್ರೈ ಮಾಡಿ ಆನ್ಸರ್ ಮಾಡಿದ್ವಿ. ಸರಿ, ಈ ತರ ನೀವು ನಾನು ಹೇಳಿರೋಂಥ ಟಿಪ್ಪುಗಳನ್ನು ಮತ್ತೆ ಟ್ರಿಕ್ಗಳನ್ನು ಉಪಯೋಗಿಸಿ ಕೆ ಎಸ್ ನಲ್ಲಿ ಒಂದು ನಾಲ್ಕು ಐದು ಕ್ವಶನ್ ಆನ್ಸರ್ ಮಾಡ್ಬೋದು. ನಾಲ್ಕೈದು ಕ್ವಶನ್ ಅಂದ್ರೆ ಎಂಟರಿಂದ ಹತ್ತು ಮಾರ್ಕ್ಸು. ಅದೇ ಹತ್ತು ಮಾರ್ಕ್ಸು ನಿಮ್ಮ ಪಾಸು ಫೇಲ್ನ ಡಿಸಿಷನ್ ಕೊಡುವಂಥ ಮಾರ್ಕ್ಸ್ ಆಗಿರ್ಬೋದು. ಆದರೆ ಇದನ್ನ ಉಪಯೋಗಿಸೋದಕ್ಕೆ ನಾನು ಹೇಳಿರೋ ಟಿಪ್ಪು ಮತ್ತೆ ಟ್ರಿಕ್ಕನ್ನ ನೀವು ಆಕ್ಚುಲಿ ಉಪಯೋಗಿಸೋದಕ್ಕೆ, ಅದರದ್ದು ಬೆನಿಫಿಟ್ ಪಡೆಯೋದಕ್ಕೆ ಏನು ಮಾಡ್ಬೇಕು? ನೀವು ಧೈರ್ಯವಂತರಾಗಿರ್ಬೇಕು. ಸೊ ನಾನು ಕೊನೆಗೆ ಹೇಳೋದು ಇದೊಂದೇ, ಧೈರ್ಯದಿಂದ ಪರೀಕ್ಷೆ ಎದುರಿಸಿ ಯಶಸ್ಸು ನಿಮ್ಮದಾಗುತ್ತೆ. ಇನ್ನು ಎರಡೇ ದಿನ ಇದೆ ನಿಮ್ಮ ಎಕ್ಸಾಮ್ಗೆ, ಟೆನ್ಷನ್ ಮಾಡ್ಕೋಬೇಡಿ. ಓದಿರೋದನ್ನ ರಿವೈಸ್ ಮಾಡಿ, ಹೊಸದು ಜಾಸ್ತಿ ಹೊಚ್ಕೊಳ್ಕೋಬೇಡಿ. ಓದಿರೋದನ್ನ ಚೆನ್ನಾಗಿ ರಿವೈಸ್ ಮಾಡಿ. All the best, thank you.